ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮಗೆ ಭಾಳ ಮಸ್ತಾಗಿರುವಂತಹ ಚಟ್ನಿ ಪುಡಿಗಳನ್ನ ತೋರ್ಸಕತ್ತೀವಿ. ಎಲ್ಲ ಚಟ್ನಿ ಪುಡಿ ಅತಿ ಸರಳವಾಗಿ ಮಾಡ್ಕೊಳ್ಳುವಂಥದ್ರಿ. ನೀವು ಜಸ್ಟ್ ಒಂದೇ ಒಂದು ಕೆಲಸ ಮಾಡಿದ್ರೆ ಸಾಕು, ನಾಲ್ಕು ರೀತಿಯ ಚಟ್ನಿ ಪುಡಿಗಳು ನಿಮಗೆ ಭಾಳ ತಟ್ನ ಪಟ್ನ ಅಂಥೇಳಿ ತಯಾರಾಗಿ ಬರ್ತಾವ್ರಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಭಾಳ ಮಸ್ತಾಗಿ ನಿಮಗೆ ನಾವು ಸುಲಭವಾಗಿ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಇಲ್ಲಿ ನಮ್ಮ ಒಂದು ಐದುನೂರು ಗ್ರಾಮಷ್ಟು ಶೇಂಗಾನ ತೊಗೊಂಡಿದ್ದೇವೆ, ಅಂದ್ರೆ ಅರ್ಧ ಕೆ ಜಿ ಶೇಂಗಾ ತೊಗೊಂಡಿದ್ದೇವೆ ರೀ. ಆ ಅರ್ಧ ಕೆ ಜಿ ಶೇಂಗಾನ ನೀವು ಚಲೋ ತಂಗಿ ಹುರಿಬೇಕಾಕತ್ರಿ. ನೀವು ಸ್ವಲ್ಪ ಟೈಮ್ ತೊಗೊಂಡ ಮೀಡಿಯಮ್ ಟು ಲೋ ಫ್ಲೇಮ್ದಾಗ ಇಟ್ಟನ ಹುರಿರಿ. ಜೋರು ಇಟ್ಟು ಹುರಿದ್ರಿ ಅಂತಂದ್ರೆ ಹೊತ್ತಿ ಹೋಗ್ತಾವ ಕರೆ, ಅವು ಚಲೋ ತಂಗಿ ಹುರಿದು ಬಿಡಂಗಿಲ್ಲ, ಹೌದಿಲ್ರಿ? ಅದಕ್ಕೆ ನೋಡ್ಕೊಂಡ ಸಮಾಧಾನ್ಲಿ ನೀವು ಅವನ್ನ ಒಂದು ಈಟ್ ಹಿಂಗೆ ಹುರಿಬೇಕಾಕತಿ. ಈ ಅರ್ಧ ಕೆ ಜಿ ಶೇಂಗಾಯಿಂದನ ನಿಮಗೆ ನಾಲ್ಕು ರೀತಿಯ ಚಟ್ನಿಗಳನ್ನು ನಾವು ಇವತ್ತಿನ ವಿಡಿಯೋದಾಗ ಮಾಡಿ ತೋರಿಸ್ತೀವಿ ರೀ. ಅವನ್ನೆಲ್ಲ ಶೇಂಗಾ ಹುರಿದಾದ್ಮೇಲೆ ಅದ್ರ ಮ್ಯಾಗಿನ ಸಿಪ್ಪೆಯನ್ನು ತೆಗೆದ ನಾವು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡು ಬಿಡ್ಬೇಕ್ರಿ, ತಿಳಿತಿಲ್ಲ? ಇನ್ನು ಮುಂದಕ್ಕೆ ಹೋಗೋಣ ರೀ. ಮೊದಲನೇ ರೀತಿ ಚಟ್ನಿ ಯಾವ್ದಂತ ಹೇಳಿ ನೋಡೋಣ. ಒಂದು ಪಾನ್ನಾಗ ಸ್ವಲ್ಪ ಎಣ್ಣೆಕಾಯಿ ಹಾಕಿಟ್ಟ, ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಜೀರಿಗೆ ಹಂಗೆ ಒಂದು ನಾಲ್ಕು ಎಸಳಷ್ಟು ಬೆಳ್ಳುಳ್ಳಿಯನ್ನು ನಾವೀಗ ಹಾಕಿದೇವ್ರಿ. ಅದಾದ ನಂತರ ಹಸಿಮೆಣಸಿನ್ಕಾಯಿ ಒಂದು ಐದರಿಂದ ಆರು, ಸ್ವಲ್ಪ ಕರಿಬೇವು ಸ್ವಲ್ಪ ಅಷ್ಟು ಹಾಕಿ ನೀವು ಚಲೋ ತಂಗಿ ಏನು ಮಾಡ್ರಿ ಅಂತಂದ್ರೆ ಈ ಕರಿಬೇವು ಹಾಕಿದ್ಮೇಲೆ ಬರೋಬ್ಬರಿಯಾಗಿ ಅವನ್ನ ಏನು ಮಾಡ್ರಿ ಅಂತಂದ್ರೆ ಮಿಕ್ಸ್ ಮಾಡಿ, ಅಂದ್ರೆ ಹುರಿಬೇಕ್ರಿ ಅಷ್ಟ. ಅದು ಅಷ್ಟ ಎಣ್ಣೆ ಒಳಗೆ ನಾವು ಸ್ವಲ್ಪ ಹುರಿದಂಗೆ ಮಾಡಿ ಆಮೇಲೆ ತ ಅದಕ್ಕೆ ನೀವು ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಬೇಕ್ರಿ. ಅದನ್ನು ಹಾಕಿ ಅದನ್ನು ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಮಿಕ್ಸರ್ ಜಾರ್ದಾಗ ನೀವೀಗ ಹಾಕಿರಿ. ಮಿಕ್ಸರ್ ಜಾರ್ದಾಗ ಅದನ್ನೆಲ್ಲ ಹಾಕಿದ ನಂತರ ನಾವು ಅದಕ್ಕೆ ಒಂದಿಷ್ಟು ಉಪ್ಪನ್ನು ಸಹ ಸೇರ್ಸಾಕತ್ತಿದ್ದೇವೆ ರೀ. ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕಿ ನಾವು ಅದನ್ನು ಹಂಗೆ ಮೊದಲಿಗೆ ಉಲ್ಟಾ ರನ್ ಮಾಡಿ ಗರ್ರ ಅನ್ಸ್ಕೊಂಡು ತೊಗೊಂಡು ಬರೋಣ ರೀ. ಇದು ಆಕೈತ್ರಲ್ಲ, ಇದೆಲ್ಲ ಆದ್ಮೇಲೆ ಅದಕ್ಕೆ ನಾವಿಲ್ಲಿ ಶೇಂಗಾ ನಮ್ಗೆ ಎಷ್ಟು ಬೇಕು ನಾಲ್ಕು ಭಾಗ ಮಾಡ್ಕೊರಿ, ಅರ್ಧ ಕೆ ಜಿದಾಗ ನಿಮ್ಗೆ ಎಷ್ಟು ಬೇಕೋ ಅಟ್ಟಟ್ ಮಾಡ್ಕೊಂಡು ನಡಿತೈತಿ. ಈಗ ನಿಮ್ಗೆ ಎಷ್ಟು ಬೇಕೋ ನೋಡಿ ಅಷ್ಟು ಶೇಂಗಾ ಹಾಕಿ ಗರ್ರ ಅನ್ಸ್ಕೊಂಡು ಬರ್ರಿ, ತಿಳಿತ್ರಲ್ಲ? ಹಿಂಗೆ ಮಾಡಿದ್ರಿ ಅಂತಂದ್ರೆ ಒಂದು ಭಾಳ ಮಸ್ತಾಗಿರುವಂತಹ ಮೊದಲನೇ ರೀತಿಯ ಒಂದು ಶೇಂಗಾ ಚಟ್ನಿ. ದಮ್ ದಮ್ಮಂಗಿ ಉಳಿದ್ರೆ ಶೇಂಗಾ ನಡಿತೈತಿ, ಮಸ್ತ್ ಆಕೈತಿ. ಈ ರೀತಿಯಾಗಿ ರೆಡಿ ಆಕೈತಿ ರೀ. ಇನ್ನು ಮತ್ತೊಂದು ರೀತಿಯ ಶೇಂಗಾ ಚಟ್ನಿಗೆ ಹೋಗೋಣ. ಅದಕ್ಕೂ ಮಿಕ್ಸರ್ ಜಾರ್ದಾಗ ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸರು, ಕೊತ್ತಂಬರಿ ಸೊಪ್ಪು, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ಗಿರ್ರ್ ಅನ್ಸ್ಕೊಂತ ನೀವು ತೊಗೊಂಡು ಬರ್ರಿ. ಇದಾದ ನಂತರ ಅದಕ್ಕೆ ನಾವಿಲ್ಲಿ ಈ ಒಂದು ಶೇಂಗಾ ಹುರಿದಿರುವಂಥ ಶೇಂಗಾನ ಸೇರ್ಸಾಕತ್ತೀವಿ ರೀ. ಅದಾದ್ಮೇಲೆ ತ ಇದಕ್ಕೆ ಸ್ವಲ್ಪ ಸ್ವಲ್ಪ ಮಾಡತ್ತಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಮತ್ತು ಬೆಲ್ಲವನ್ನು ಈಗ ಸೇರಿಸಿದ್ದೀವಿ. ಅದ್ರ ಜೊತೆ ಸ್ವಲ್ಪ ಜೀರಿಗೆನೂ ನಾವು ಹಾಕಿದೇವ್ರಿ. ಅದಾದ ಮೇಲೆ ತ ನಾವೀಗ ಕೆಂಪು ಖಾರದ ಪುಡಿ ಎಟ್ಟಬೇಕು ನೋಡಿ, ಅಷ್ಟೇ ಕೆಂಪು ಖಾರದ ಪುಡಿಯನ್ನು ಇಲ್ಲಿ ಹಾಕಿ ಆಮೇಲೆ ಇದನ್ನು ನೀವು ಉಲ್ಟಾ ರನ್ ಮಾಡಿ ತೊಗೊಂಡು ಬರ್ರಿ. ಅಂದ್ರೆ ಒಂದು ಸ್ವಲ್ಪ ಇದು ಸಣ್ಣ ಆಗಲಿ ಮೊದಲನೇಕ್ಕಿಂತ ಅಷ್ಟ ಅಷ್ಟ ನೀವು ರೆಡಿ ಮಾಡ್ಕೊಂಡು ತೊಗೊಂಡು ಬರ್ಬೇಕಾಕತಿ. ಈ ರೀತಿ ಮಾಡಿದ್ರಿ ಅಂತಂದ್ರೆ ಎರಡನೇ ರೀತಿಯ ಒಂದು ಭಾಳ ಸುಲಭವಾಗಿರುವಂತಹ ಶೇಂಗಾ ಚಟ್ನಿನೂ ರೆಡಿ ಆಕೈತ್ರಿ. ಚಂದ ಐತಲ್ರಿ? ಹಾಗಾದ್ರೆ ಮುಂದಿನ ಕಡೆ ಹೋಗೋಣ ಬರ್ರಿ. ಮುಂದಿಂದ ಸರಳ ಆಗಲಿ ಅಂತ ಹೇಳಿ ಮೊದಲಿಗೆ ನಾವು ಶೇಂಗಾ ಇದ್ದಿದ್ರೆ ಹುರಿದಿದ್ದು ಅವನ್ನೆಲ್ಲನೂ ಗರ್ರ ಅನ್ಸ್ಕೊಂಡು ಪುಡಿ ಮಾಡ್ಕೊಂಡು ತೊಗೊಂಬಂದೇವ್ರಿ ಒಮ್ಮೆ ಆಗಲಿ ಅಂತ ಹೇಳಿ. ಇನ್ನು ಒಂದು ಮಿಕ್ಸರ್ ಜಾರ್ದಾಗ ರೀ ಸ್ವಲ್ಪ ದಮ್ ನಮಗೆ ಜಜ್ಜಿದ ಬೆಳ್ಳುಳ್ಳಿ ಅಂದ್ರೆ ಹಂಗೆ ಹಾಕಿದ್ರೆ ನಡೀತೈತಿ. ಆಮೇಲೆ ತ ಹಸಿಮೆಣ್ಸಿಕಾಯಿ ಒಂದು ನಾಲ್ಕರಿಂದ ಐದು, ಅದಾದ ಇಲ್ಲ ಎರಡು ಮೂರು ಹಾಕಿದ್ರೆ ನಡೀತೈತೆ. ಖಾರ ಕಡಿಮೆ ಹೆಚ್ಚಿತ್ತಂದ್ರೆ ಕಡಿಮೆ ಹಾಕ್ರಿ. ಆಮೇಲೆ ಅದಕ್ಕೆ ಒಂದಿಟ್ಟು ಉಪ್ಪು ಹಾಕಿ ನೀವು ಗರ್ರ ಅನ್ಸ್ಕೊಂಡು ಹಂಗೆ ದಮ್ ನಮಗಿದ್ರು ನಡಿತೈತಿ, ಇಲ್ಲ ಜಜ್ಜಿ ತೊಗೊಂಬಂದ್ರೂ ನಡಿತೈತಿ ರೀ. ಇದನ್ನು ಇಷ್ಟು ಮಾಡಿ ಇಟ್ಕೋರಿ. ಇನ್ನು ಮುಂದಕ್ಕೆ ಒಂದು ಪ್ಯಾನ್ನಾಗ ರೀ ನಾವು ಎಣ್ಣೆ ಕಾಯಕ ಇಡೋಣ. ಎಣ್ಣೆ ಸ್ವಲ್ಪ ಕಾದಾದ್ಮೇಲೆ ಅದಕ್ಕೆ ನಾವು ಜೀರಿಗೆನ ಹಾಕಿ, ಈಗೇನು ನಾವು ಗರ್ರ ಅನ್ಸ್ಕೊಂಡ್ ಬಂದಿದ್ದೀವಿ ನೋಡ್ರಿ, ಆ ಹಸಿ ಖಾರನ ಇಲ್ಲಿ ತಂದು ಹಾಕಿ ಎಣ್ಣೆ ಒಳಗೆ ಚಲೋ ತಂಗಿ ಒಂದು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿರಿ. ಆಮೇಲೆ ತ ಅದ್ರಾಗ ಒಂದಿಟ್ಟು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿದ್ದು ಹಾಕಿ ಅದು ಮಿಕ್ಸ್ ಮಾಡಿ ನಿಮ್ಗೆ ಎಟ್ಟು ಬೇಕೋ ಅಟ್ಟು ಶೇಂಗಾ ಪುಡಿಯನ್ನು ಇಲ್ಲಿ ತೊಗೊಂಡು ಹಾಕಿ ಇದ್ರ ಜೊತೆ ಕಂಪ್ಲೀಟಾಗಿ ನೀವು ಅದನ್ನು ಒಮ್ಮೆ ಮಿಕ್ಸ್ ಮಾಡಬೇಕಾಕತ್ರಿ. ತಿಳಿತಿಲ್ಲ? ಹಿಂಗೆ ಕರೆಕ್ಟಾಗಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಇದೊಂದು ರೀತಿಯ ಶೇಂಗಾ ಚಟ್ನಿ ಅಥವಾ ಈ ಒಂದು Shenga hindi ರೆಡಿ ಆಕೈತ್ರಿ. ನಾವು ನಿಮಗೆ ತೋರಿಸುವಂಥ ಚಟ್ನಿ ಒಳಗೆ ನೀವು ಯಾವುದು ಬೇಕೋ ಅದನ್ನು ಟ್ರೈ ಮಾಡಿರಿ. ಮೊಸರು ಜೊತೆ ಎಲ್ಲದ್ರ ಜೊತೆ ಭಾಳ ಅಂದ್ರೆ ಭಾಳ ಮಸ್ತ್ ಅನ್ನಿಸ್ತೈತ್ರಿ. ಈಗ ನೋಡಿದ್ರಿ ಮೂರನೇ ರೀತಿಯ ಶೇಂಗಾ ಪುಡಿ ರೆಡಿ ಆಯಿತು. ಇನ್ನು ನಾಲ್ಕನೇದಕ್ಕೆ ಆ ಉಳಿದಿರುವಂಥ ಶೇಂಗಾ ಪುಡಿ ಒಳಗೆ ಸ್ವಲ್ಪ ಉಪ್ಪು ಹಾಕಿ ನಾವು ಮಿಕ್ಸರ್ನ ಡ್ರನ್ ಅನ್ಸ್ಕೊಂಡ ನಾವು ತೊಗೊಂಬಂದೇವ್ರಿ. ಹಂಗೆ ಇಷ್ಟು ಮಾಡಿ ನೀವು ಇಟ್ಕೊಂಬಿಡ್ರಿ. ಇನ್ನು ಮುಂದಕ್ಕೆ ಇದ್ರಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ಜೀರಿಗೆ, ಅದಾದ ನಂತರ ಒಂದಿಟ್ಟು ಇಂಗು, ಅಷ್ಟಾದ ಮೇಲೆ ಸ್ವಲ್ಪ ಸಣ್ಣಗೆ ಜಜ್ಜಿದಂತಹ ಬೆಳ್ಳುಳ್ಳಿಯನ್ನು ನಾವು ಹಾಕಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೊತೀವ್ರಿ. ಇಷ್ಟು ಆದ್ಮೇಲೆ ನಾವು ಅದಕ್ಕೆ ಕೆಂಪು ಖಾರದ ಪುಡಿ ಎಷ್ಟು ಬೇಕೋ ನೋಡಿ ಅಲ್ಲಿನ ಕೆಂಪು ಖಾರದ ಪುಡಿ ಹಾಕ್ರಿ. ಹಾಕಿದಾದ್ಮೇಲೆ ಅದನ್ನು ಎಣ್ಣೆ ಜೊತೆನ ಒಂದು ಈಟ ಮಿಕ್ಸ್ ಮಾಡಿರಿ. ಗ್ಯಾಸ್ ಸಣ್ಣಿಟ್ಟ ಚಲೋ ತಂಗಿ ಒಂದು ಈಟ್ ಮಿಕ್ಸ್ ಮಾಡಿರಿ. ಆಮೇಲೆ ತ ನಾವು ನೀವು ಅದಕ್ಕೆ ಉಳಿದಿರುವಂಥದ್ದು ಏನು ಆ ಉಪ್ಪು ಹಾಕಿ ರುಬ್ಕೊಂಬಂದಿದ್ದೀವಿ ನೋಡ್ರಿ, ಅದನ್ನೆಲ್ಲ ಶೇಂಗಾ ಪುಡಿಯನ್ನು ತಂದು ಇಲ್ಲಿ ಹಾಕಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ನಾಲ್ಕನೇ ರೀತಿಯ ಚಟ್ನಿ ರೆಡಿ ಆಕೈತ್ರಿ. ನಿಮಗೆ ನಾ ಈಗ ಆಗಲೇ ಹೇಳಿರಲ್ಲ, ಮೊಸರು ಜೊತೆ ರೊಟ್ಟಿ ಅದು ಇದ್ದಾಗ ಈ ರೀತಿಯ ಶೇಂಗಾ ಪುಡಿಗಳಿದ್ದು ಅಂತಂದ್ರೆ ಭಾಳ ಮಸ್ತ್ ಅನ್ನಿಸ್ತಾವೆ. ಶೇಂಗಾ, ಎಳ್ಳ, ಚಟ್ನಿ ಪುಡಿಗಳು ಎಲ್ಲನೂ ನೀವು ತಿನ್ಬೇಕ್ರಿ, ಚಲೋ ಅನಿಸ್ತೈತಿ ಮತ್ತು ಮಸ್ತು ಇರ್ತೈತಿ ಊಟದ ಜೊತೆ ತಿನ್ನುವಾಗ. ಹಂಗೆ ನಿಮ್ಗೆ ನಾವು ನಾಲ್ಕು ರೀತಿ ತೋರಿಸ್ಕೊಟ್ಟಿದ್ದೇವಲ್ಲ, ಅದ್ರಾಗ ನಿಮಗೆ ನಾಲ್ಕು ಬೇಕಂದ್ರೆ ನಾಲ್ಕು ಮಾಡ್ಕೊರಿ, ಅಥವಾ ಎರಡ ಬೇಕಂದ್ರೆ ಎರಡ ಮಾಡ್ಕೊರಿ, ಇಲ್ಲ ಯಾವುದ್ರೆ ಒಂದು ಬೇಕಂದ್ರೆ ಒಂದು ಸಹ ನೀವು ಮಾಡ್ಕೋಬೋದು ರೀ. ಇದಕ್ಕಿಂತ ಮೊದಲ ಸಂಕ್ರಾಂತಿ ಹಬ್ಬದ ವಿಶೇಷ ಅಂತೇಳಿ ಚಟ್ನಿ ಪುಡಿಗಳನ್ನ ಬೇರೆ ಬೇರೆ ರೀತಿಯ ತೋರಿಸಿದೀವಿ. ನೀವು ನೋಡಿಲ್ಲ ಅಂತ ನಮ್ಮ ಚಾನಲ್ದಾಗ ಅದಾವು, ನೋಡಿ ಬರ್ಬೋದು ರೀ. ಹಂಗೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಒಂದು ಮಾಡಿಬಿಡ್ರಿ, ಮರ್ಯಾಕೆ ಹೋಗಬೇಡ್ರಿ. ಇದು Saviruchiya sobagu ಅನ್ನದಾತ ಸುಖಿ ಭವ.